ಬಂಧನಕ್ಕೆ ಒಳಗಾಗಿದ್ದಾರೆ ಅವರೆಲ್ಲ ಅಮಾಯಕರಿದ್ದಾರೆ.
ಹಾಂ. ಹ್ಞೂ.
ಈಗ ನಾನೇ ನೋಡಿದೆ, ಒಬ್ಬ ಹುಡುಗ ಶ್ರೀನಿವಾಸ್ ಅಂದ್ಬಿಟ್ಟು, ಅವನು ಲಿವರ್ ಪೇಷಂಟು. ಅವನು ಮನೇಲೇ ಇದ್ದಿದ್ದಕ್ಕೆ ಅವ್ರ ಮನೆ CC ಫುಟೇಜ್ಗಳಿದೆ, CC camera ಫುಟೇಜ್ಗಳು. ಸುಮಾರು 6:30ಗೆ ಮನೆ ಒಳಗೆ ಹೋಗಿದ್ದಾನೆ. ಸುಮಾರು 10 ಗಂಟೆ ರಾತ್ರಿ ಗಂಟ ಮನೇಲೇ ಇದ್ದಾನೆ. ಅದು ಹೊಸ ಮನೆ ಕಟ್ತಾ ಇದ್ದಾರೆ, ಅದೇನೋ ಕೆಲಸ ಗಿಲ್ಸ ನೋಡಿಕೊಂಡು ಲಿವರ್ ಪೇಷಂಟ್ ಅವನು. ಅಲ್ಲಿಂದ ಆಚೆಗಾದ ಮೇಲೆ ಅಲ್ಲಿ ಪಕ್ಕದಲ್ಲಿ ಅಂಗಡಿ ಇದೆ, ಅಲ್ಲಿ ಕೂತಿದ್ದ. ಅಲ್ಲಿಂದ ಮನೆಗೆ ಹೋಗಿದ್ದಾನೆ. ಈಗ ಅಂಥವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಅವ್ರಿಗೆ ಅದು ಸಂಬಂಧ ಇಲ್ದವರು ಅಂಥವ್ರು ಅರೆಸ್ಟ್ ಮಾಡಿದ್ದಾರೆ. ಪಾಪ ಮಕ್ಕಳುಗಳು ಏನೂ ತಪ್ಪಿಲ್ಲದೆ ನಮ್ಮ ಮಕ್ಕಳನ್ನ ಜೈಲಿಗೆ, ಈಗ ಜೀವನದಲ್ಲಿ ಒಂದು ಸರಿ ಜೈಲು ಅಂತ ಒಬ್ಬರು ಮಕ್ಕಳುಗಳು ಹೋದರೆ ಅವ್ರ ಭವಿಷ್ಯದ ಮೇಲೆ ಭಾಳ ಪರಿಣಾಮ ಬೀರ್ತದೆ. ಪಾಪ ನಮ್ಮ ಮಂತ್ರಿಗಳು ಹೇಳ್ತಿದ್ರು, 100 ಜನ ಅಪರಾಧ ಮಾಡಿದ್ರೆ ಶಿಕ್ಷೆ ಅದು ಆಗದೇ ಇದ್ರೂ ಪರವಾಗಿಲ್ಲ, ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಕ್ಕಂಥದ್ದು. ಇಲ್ಲಿ ಹಾಕಿರೋಲ್ಲ ನಿರಪರಾಧಿಗಳೇ. ಅದು ಅವರ ಕುಟುಂಬದವರು ಬಂದಿರ್ತಾರೆ ನೋಡೋದಕ್ಕೆ, ತನ್ನಲ್ಲಿ ಅವಕಾಶ ಇದೆ ಅವ್ರು ನೋಡೋದಕ್ಕೆ ಕಳಿಸಿರ್ತಾರೆ.
ಸೊ ನಿಮ್ಮಿಂದಾಗಿ ಇವತ್ತು ಅವರ ಮನೆಯವ್ರನ್ನ ಮತ್ತೆ ಮಕ್ಕಳನ್ನ ನೋಡುವಂಗಾಯ್ತು.
ಅದು ನಮ್ಮನ್ನು ಕೇಳಿದರು, ವಾಹನದ ವ್ಯವಸ್ಥೆ ಕೇಳಿದರು, ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು ಅಷ್ಟೇ. ಯಾರು ಕೇಳಿದ್ರು ಮಾಡಿಕೊಡ್ತಾರೆ, ಏನಿಲ್ಲ ಆ ಥರ ಏನಿಲ್ಲ.
ಎಲ್ಲ ಬದ್ರಿಕೊಪ್ಪಲು ಗ್ರಾಮದವರ?
ಸರ್, ಈಗ ಎಲ್ಲ ಬದ್ರಿಕೊಪ್ಪಲು.
ಇಲ್ಲ, ಬದಿಕೊಪ್ಪಳದ ಅಕ್ಕಪಕ್ಕದ ಗ್ರಾಮದವರೆಲ್ಲ ಬಂದಿರ್ಬೇಕು ಜೊತೆಯಲ್ಲಿ.
ಹಾಂ.
ಎಲ್ಲ ವಯಸ್ಸಾದವರು ಪಾಪ, ಹಿಂದುಳಿದ ವರ್ಗದವರು, ಅವ್ರಿಗೆ ಈ ಮಂಡ್ಯಕ್ಕೆ ಬರೋಕ್ಕಾಗದಷ್ಟು ಬಡತನ ಇರ್ತಕ್ಕಂಥವ್ರು
ಇಲ್ಲಿ
ಬಂದಿದ್ದಾರೆ, ನೋಡ್ಕೊಂಡು ಬರಲಿ ಎಲ್ಲ. ಅಟ್ಲೀಸ್ಟ್ ಒಂದು ಧೈರ್ಯ ಬರ್ತದೆ ಅವ್ರು ನೋಡ್ಕೊಂಡು.
ಸರ್.
ಅದೇ ಸರ್, ಪ್ರತಿನಿತ್ಯ ತುಂಬಿ ತುಳುಕ್ತಿದ್ದಂಥ ಆ ಬದ್ರಿಕೊಪ್ಪಲು ಗ್ರಾಮ ಇವತ್ತು ಬಿಕೋ ಅಂತಿದೆ, ಜನ ಇಲ್ಲ, ಹುಡುಗರಿಲ್ಲ.
ಈಗ ದಿವಸ ರಾತ್ರಿ ಹೊತ್ತೆಲ್ಲ ಪೊಲೀಸ್ನವರು ಅಲ್ಲಿ ಹೋಗ್ತಾನೆ ಇದ್ದರೆ ಯಾರು ಇರ್ತಾರೆ ಮನೆಯಲ್ಲಿ?
ರಾತ್ರಿಯಿಂದ ಊರು ಪೊಲೀಸ್.
ಇದು ಈ ದೊಂಬಿ ಗಲಾಟೆ ಹೇಗಾಗ್ತದೆ ಅಂದರೆ, ಇವ್ರಿಗೆ ಅರೆಸ್ಟ್ ಮಾಡಿರೋ ಲೆಕ್ಕ ಬೇಕಷ್ಟೇ. ಅಪರಾಧಿ ಯಾರು ನಿರಪರಾಧಿ ಯಾರು ಅಂತ ಯಾವುದೂ ನೋಡೋಲ್ಲ. ಸಿಕ್ತವ್ರನ್ನ ಹಿಡ್ಕೊಂಬಂದು ಹಿಡ್ಕೊಂಬಂದು ಕೇಸ್ ಹಾಕ್ತಾಯಿರ್ತಾರೆ. ಈ ಸಂದರ್ಭದಲ್ಲಿ ಯಾರು ಊರಿನಲ್ಲಿ ಇರ್ತಾರೆ? ಎಲ್ಲ ಅಬ್ಸ್ಕ್ಯಾಂಡಿಂಗ್ ಹೊರಗಡೆ ಹೋಗಿರ್ತಾರೆ. ಇದು ಅಕಸ್ಮಾತ್ ಅವರು ಇದ್ದರೂ ಸಹ ಇವ್ರು ಬಂದಂಥ ಸಂದರ್ಭದಲ್ಲಿ ತಪ್ಪಿಸ್ಕೊಳ್ಳೋಕೆ ಆಟೋಮೆಟಿಕ್ಕಾಗಿ ಪ್ರಯತ್ನ ಪಟ್ಟಿರ್ತಾರೆ.
ಸರ್, ಒಂದು ಶಾಂತಿ ಸಭೆ ಮಾಡಿದ್ದನ್ನ ಹೊರತುಪಡಿಸಿದ್ರೆ ಇದುವರೆಗೂ ಕೂಡ ಸಚಿವರು ಆ ಗ್ರಾಮಕ್ಕೆ ಹೋಗಿಲ್ಲ.
ಶಾಂತಿ ಸಭೆ ಮಾಡಿದ್ರ ಶಾಂತಿ ಸಭೆ ಮಾಡಿದ್ರ? ಅದು ಕಾಂಗ್ರೆಸ್ ಸಭೆ, ಅದು ಶಾಂತಿ ಸಭೆ ಅಲ್ಲ.
ಹೌದಾ ಮಾಡಿ
ಅದು ಅವರ ಅನುಯಾಯಿಗಳ, ಅವರ ಉಳು ಬಂಟರ ಸಭೆ ಅದು.
ಒಂದು
ಶಾಂತಿ ಸಭೆ ಅಂದ್ರೇನು? ಅಟ್ಲೀಸ್ಟ್ ಒಂದು ನೊಂದವ್ರನ್ನ, ಬೆಂದವ್ರನ್ನ, ಯಾರ್ಯಾರು ಮನ್ಸುಗಳು ಕಿತ್ತು ಒಡೆದೋಗಿದೆ ಆ ಮನ್ಸುಗಳನ್ನ ಒಂದು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. nagamangala ದಲ್ಲಿ ಯಾವ್ಯಾವ ವರ್ಗದವ್ರನ್ನ ಕರೆದಿದ್ರಲ್ಲಿ ಅಲ್ಲಿ ಸಹ ಮುಖ್ಯವಾಗಿ ಗಾಣಗರ ಸಮುದಾಯ ಇದೆ, ಬಲಿಜಿಗರ ಸಮುದಾಯ ಇದೆ, ಬ್ರಾಹ್ಮಣರ ಸಮುದಾಯ ಇದೆ, ಲಿಂಗಾಯತ ಸಮುದಾಯ ಇದೆ, ಒಕ್ಕಲಿಗ ಸಮುದಾಯ ಇದೆ, ಸುಮಾರು ಹಲವಾರು ಜಾತಿ ಸವಿತಾ ಸಮಾಜದವರಿದ್ದಾರೆ, ಬೆಸ್ತ ಜನಾಂಗದವರಿದ್ದಾರೆ, ಮಡಿವಾಳ ಜನಾಂಗದವರಿದ್ದಾರೆ, ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅತಿ ಹೆಚ್ಚಾಗಿದ್ದಾರೆ. ಯಾರ್ಯಾರು ಬಂದಿದ್ದರು ಶಾಂತಿ ಸಭೆಯಲ್ಲಿ? ಶಾಂತಿ ಸಭೆಯಲ್ಲಿ ಏನಂತ ಸೀಕ್ರೆಟಾಗಿ ಮಾಡೋದು, ಮಾಧ್ಯಮದವ್ರನ್ನ ಆಚೆ ಇಟ್ಟು ಯಾವ ನಾಯಕರುಗಳ್ನ ಯಾವ ಲೀಡ್ರುಗಳ್ನ ಕರೆದಿದ್ರಲ್ಲಿ? ಕಾಂಗ್ರೆಸ್ ಲೀಡ್ರುಗಳು ತಗೊಂಡು ಎಲ್ಲ ನಿನ್ನೆ ಬೆಳ್ಳೂರಲ್ಲಿ ಕಾಂಗ್ರೆಸ್ ಲೀಡ್ರಿಗೆ ಆದೇಶ ಮಾಡಿ ಕಾಂಗ್ರೆಸ್ ಮುಸ್ಲಿಮ್ಸು ಕಾಂಗ್ರೆಸ್ ಹಿಂದೂಗಳು ಹೋಗಿ ಒಂದು ದೇವ್ರನ್ನ ವಿಸರ್ಜನೆ ಮಾಡುವಂತ ತಕ್ಷಣ ಶಾಂತಿ ಬಂದ್ಬಿಡ್ತದ? ಎಲ್ಲ ಬೂಟಾಟಿಕೆಗಳನ್ನ ಬಿಡಬೇಕು. ಮುಂದಿನ ದಿನಗಳ ಜನ ತೋರಿಸ್ತಾರೆ ಏನಿದೆಲ್ಲ ಅನ್ನೋದನ್ನು.
ಈ nagamangala ಪರಿಸ್ಥಿತಿ ಹೇಗಿದೆ ಸರ್ ಈಗ?
ಬೂದಿ ಮುಚ್ಚಿದ ಕೆಂಡದಂಗಿದೆ.
ಈಗ ಸಿಗ್ತಾ ಇರುವಂಥದ್ದು ಒಂದೊಂದಾಗಿ ಒಂದೊಂದಾಗಿ ವಿಡಿಯೋ ಆಚೆ ಬರ್ತಾನೆ ಇದೆ.
ಸರಿಯಾದ ತನಿಖೆ ನಡೆದರೆ ಇನ್ನೂ ಏನೇನು ಆಚೆ ಬರ್ತವೆ.
ಹಾಂ.
ತನಿಖೆ ಮಾಡಬೇಕಲ್ಲ.